ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 10ನೇ ತರಗತಿಯಲ್ಲಿ ಬರ್ತಕ್ಕಂತಹ ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟಿರೋ ಹಾಗೆ ಕೆಲವೊಂದಷ್ಟು ಪ್ರಶ್ನೋತ್ತರಗಳನ್ನು, MCQ ಪ್ರಶ್ನೋತ್ತರಗಳನ್ನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಮುಂದೆ ಬರುವಂಥ VAO ಆಗಿರ್ಬೋದು, ಹಾಗೆಯೇ PDO ಆಗಿರ್ಬೋದು, PSI ಆಗಿರ್ಬೋದು, ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಹಿಂದ್ ಸ್ವರಾಜ್ ಪುಸ್ತಕದ ಲೇಖಕರು ಯಾರು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ನಿಮ್ಮ ಆಪ್ಷನ್ಸ್ ನೋಡಿ. Option A Rabindranath Tagore, option B B R Ambedkar, option C Mahatma Gandhi, option D Jawaharlal Nehru. Answer ಏನಪ್ಪ ಅಂತ ಹೇಳಿದ್ರೆ, ಹಿಂದ್ ಸ್ವರಾಜ್ ಪುಸ್ತಕದ ಲೇಖಕರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ಮಹಾತ್ಮ ಗಾಂಧಿ ಇಲ್ಲಿ ಸರಿಯಾದಂತಹ ಉತ್ತರ. ಮಹಾತ್ಮ ಗಾಂಧೀಜಿಯವರು ಹಿಂದ್ ಸ್ವರಾಜ್ ಅನ್ನುವಂತಹ ಒಂದು ಪುಸ್ತಕವನ್ನ ಬರೀತಾರೆ. ಎರಡನೇ ಪ್ರಶ್ನೆ ನೋಡಿ, ಇಲ್ಲಿ ಖಿಲಾಫತ್ ಸಮಿತಿಯನ್ನ 1919ರಲ್ಲಿ ಯಾವ ನಗರದಲ್ಲಿ ರಚಿಸಲಾಯಿತು ಅಂತ ಪ್ರಶ್ನೆ ಇದೆ. ಇಲ್ಲಿ ನಾನು ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬಿಡ್ತೀನಿ. ಆಪ್ಷನ್ ಎ ಬಾಂಬೆ ಇದು ಸರಿಯಾದಂತಹ ಉತ್ತರ. ಬಾಂಬೆನಲ್ಲಿ 1919ರಲ್ಲಿ ಖಿಲಾಫತ್ ಸಮಿತಿಯನ್ನ ರಚನೆ ಮಾಡೋ ಅಂಥದ್ದು. ಹಾಗಾಗಿ ಬಾಂಬೆ ಸರಿಯಾದ ಉತ್ತರ, ಆಪ್ಷನ್ ಎ. ಮೂರನೇ ಪ್ರಶ್ನೆ ನೋಡಿ, ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನ ಕೈ ಬಿಡೋದಿಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಕಾರಣ ಅಂತ ಹೇಳಿ, ಗಾಂಧೀಜಿಯವರು ಯಾವ ಕಾರಣಕ್ಕೋಸ್ಕರ ಅಸಹಕಾರ ಚಳುವಳಿಯನ್ನ ಕೈ ಬಿಟ್ರು ಅಂತಕ್ಕಂಥದ್ದು. ಆಪ್ಷನ್ ನೋಡಿ ಇಲ್ಲಿ, ಆಪ್ಷನ್ ಎ ಬ್ರಿಟಿಷ್ ಸರ್ಕಾರದಿಂದ ಒತ್ತಡ, ಆಪ್ಷನ್ ಬಿ ಎರಡನೇ ದುಂಡು ಮೇಜಿನ ಸಮ್ಮೇಳನ, ಆಪ್ಷನ್ ಸಿ ಗಾಂಧೀಜಿಯ ಬಂಧನ, ಆಪ್ಷನ್ ಡಿ ಚೌರಿ ಚೌರಾ ಘಟನೆ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಏನಿದೆ ಚೌರಿ ಚೌರಾ ಘಟನೆ, ಇದಕ್ಕೆ ಸರಿಯಾದಂತಹ ಉತ್ತರ. ಚೌರಿ ಚೌರಾ ಘಟನೆಯಿಂದ ಇದೇನು ಅಸಹಕಾರ ಚಳುವಳಿಯನ್ನ ಮಹಾತ್ಮ ಗಾಂಧೀಜಿಯವರು ಕೈ ಬಿಡೋದಕ್ಕೆ ಈ ಒಂದು ಘಟನೆ ಕಾರಣ ಆಯಿತು ಅಂತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆ ನೋಡಿ, ಬಾಬಾ ರಾಮಚಂದ್ರ ಈ ಕೆಳಗಿನ ಯಾವ ಚಳುವಳಿಯ ನಾಯಕರಾಗಿದ್ರು ಅಂತಕ್ಕಂಥದ್ದು. ಆಪ್ಷನ್ ಸಿ ಏನಿದೆ ಇದಕ್ಕೆ ಸರಿಯಾದ ಉತ್ತರ, ಆವದ್ನ ರೈತರ ಚಳುವಳಿ. ಈ ಒಂದು ಚಳುವಳಿಯ ನಾಯಕರಾಗಿದ್ದಂಥವ್ರು ಯಾರು ಅಂತ ಹೇಳಿದ್ರೆ ಬಾಬಾ ರಾಮಚಂದ್ರರವರು ಈ ಚಳುವಳಿಯ ನಾಯಕರಾಗಿದ್ರು, ಆವದ್ನ ರೈತರ ಚಳುವಳಿಯ ನಾಯಕರಾಗಿದ್ರು. ಆಪ್ಷನ್ ಸಿ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟು ಐದನೇ ಪ್ರಶ್ನೆ, ಔದ್ ಕಿಸಾನ್ ಸಭಾ ಸ್ಥಾಪಿಸಿದವರು ಯಾರು ಅಂತ ಪ್ರಶ್ನೆ ಇದೆ. ಆಪ್ಷನ್ಸ್ ನೋಡಿ ಇಲ್ಲಿ, ಅಲ್ಲೂರಿ ಸೀತಾರಾಮ್ ರಾಜು, ಆಪ್ಷನ್ ಬಿ ಜವಾಹರ್ಲಾಲ್ ನೆಹರು ಮತ್ತು ಬಾಬಾ ರಾಮಚಂದ್ರ, ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು ಮತ್ತು ಶೌಕತ್ ಅಲಿ, ಆಪ್ಷನ್ ಡಿ ಮಹಾತ್ಮ ಗಾಂಧೀಜಿ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು? ಔದ್ ಕಿಸಾನ್ ಸಭಾ ಇದನ್ನು ಸ್ಥಾಪನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಜವಾಹರ್ಲಾಲ್ ನೆಹರು ಮತ್ತು ಬಾಬಾ ರಾಮಚಂದ್ರ, ಆಪ್ಷನ್ ಬಿ ಇದಕ್ಕೆ ಸರಿಯಾದಂತಹ ಉತ್ತರ.
ಆರನೇ ಪ್ರಶ್ನೆ, ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಬೇಡಿಕೆ ಏನಾಗಿತ್ತು ಅಂತಕ್ಕಂಥದ್ದು. ಆಪ್ಷನ್ ಬಿ ಏನಿದೆ, ಪೂರ್ಣ ಸ್ವರಾಜ್ ಅಥವಾ ಸಂಪೂರ್ಣ ಸ್ವಾತಂತ್ರ್ಯ, ಇದು ಸರಿಯಾದಂತಹ ಉತ್ತರ. ಇಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ ನೋಡಿ, ಸೈಮನ್ ಕಮಿಷನ್ ಬಹಿಷ್ಕಾರಕ್ಕೆ ಕಾರಣ ಏನು ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ಎ, ಆಯೋಗದಲ್ಲಿ ಯಾವುದೇ ಬ್ರಿಟಿಷ್ ಸದಸ್ಯ ಇರಲಿಲ್ಲ. ಆಪ್ಷನ್ ಬಿ, ಇದು ಹಿಂದೂಗಳು ಮತ್ತು ಮುಸ್ಲಿಮರಿಗೆ ಪ್ರತ್ಯೇಕ ಮತದಾರರನ್ನ ಕೋರಿತು. ಆಪ್ಷನ್ ಸಿ, ಆಯೋಗದಲ್ಲಿ ಭಾರತೀಯ ಸದಸ್ಯರಿರಲಿಲ್ಲ. ಆಪ್ಷನ್ ಡಿ, ಇದು ಹಿಂದೂಗಳಿಗಿಂತ ಮುಸ್ಲಿಮರಿಗೆ ಒಲವು ತೋರಿತು ಅಂತ ಇದೆ. ಸೊ ಇಲ್ಲಿ ಸೈಮನ್ ಕಮಿಷನ್ ಬಹಿಷ್ಕಾರ ಮಾಡೋದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಆ ಒಂದು ಆಯೋಗದಲ್ಲಿ ಭಾರತೀಯ ಸದಸ್ಯರು ಇರಲಿಲ್ಲ, ಭಾರತೀಯ ಸದಸ್ಯರಿಗೆ ಯಾವುದೇ ರೀತಿಯಾದಂತಹ ಅವಕಾಶವನ್ನು ಕೊಟ್ಟಿರಲಿಲ್ಲ. ಹಾಗಾಗಿ ಸೈಮನ್ ಕಮಿಷನ್ ಅನ್ನ ಬಹಿಷ್ಕಾರಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದು. ಇನ್ನು ಎಂಟನೇ ಒಂದು ಪ್ರಶ್ನೆ, ಅಸಹಕಾರ ಆಂದೋಲನದಲ್ಲಿ ಜನರು ಅಂಗಡಿ, ಕಾರ್ಖಾನೆ ಅಥವಾ ಕಚೇರಿಗೆ ಪ್ರವೇಶವನ್ನು ನಿರ್ಬಂಧಿಸುವ ಪ್ರದರ್ಶನದ ಒಂದು ರೂಪ ಅಂತ ಇದೆ. ಇದಕ್ಕೆ ಆಪ್ಷನ್ಸ್ ನೋಡಿ, ಆಪ್ಷನ್ ಎ ಬಹಿಷ್ಕಾರ, ಆಪ್ಷನ್ ಬಿ ಬೇಗಾರ್, option C picketing, option D bandh ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಪಿಕೆಟಿಂಗ್, ಇದು ಸರಿಯಾದಂತಹ ಉತ್ತರ, ಆಪ್ಷನ್ ಸಿ. ಒಂಬತ್ತನೇ ಪ್ರಶ್ನೆ ನೋಡಿ, ಕಾಂಗ್ರೆಸ್ಸಿನೊಳಗೆ ಸ್ವರಾಜ್ ಪಕ್ಷವನ್ನ ಯಾರು ಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದು. ಆಪ್ಷನ್ ಎ ಜವಾಹರ್ಲಾಲ್ ನೆಹರು ಮತ್ತು ಮೋತಿಲಾಲ್ ನೆಹರು, ಆಪ್ಷನ್ ಬಿ ಅಬ್ದುಲ್ ಗಫರ್ ಖಾನ್ ಮತ್ತು ಮಹಾತ್ಮ ಗಾಂಧಿ, ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು ಮತ್ತು Subhash Chandra Bose, option D C R Das ಮತ್ತು ಮೋತಿಲಾಲ್ ನೆಹರು. ಇದಕ್ಕೆ ಸರಿಯಾದ ಉತ್ತರ ಏನು? ಆಪ್ಷನ್ ಡಿ ಏನಿದೆ, CR Das ಮತ್ತು ಮೋತಿಲಾಲ್ ನೆಹರು. ಇವರು ಕಾಂಗ್ರೆಸ್ನೊಳಗೆ ಸ್ವರಾಜ್ ಪಕ್ಷವನ್ನ ಸ್ಥಾಪನೆ ಮಾಡಿದಂತಹ ಇಬ್ಬರು ವ್ಯಕ್ತಿಗಳಾಗಿರ್ತಾರೆ. ಯಾರು? CR Das ಹಾಗೂ ಮೋತಿಲಾಲ್ ನೆಹರು. 10ನೇ ಪ್ರಶ್ನೆ ನೋಡಿ, 1930ರಲ್ಲಿ ಡಿಪ್ರೆಸ್ಡ್ ಕ್ಲಾಸಸ್ ಅಸೋಸಿಯೇಷನ್ ಅನ್ನು ಸ್ಥಾಪಿಸಿದವರು ಯಾರು ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಏನು ಅಂತ ಹೇಳಿದ್ರೆ option D doctor B R Ambedkar ಏನಿದ್ದಾರೆ, ಇವರು 1930ರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಡಿಪ್ರೆಸ್ಡ್ ಕ್ಲಾಸಸ್ ಅಸೋಸಿಯೇಷನ್ ಅನ್ನುವಂತಹ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡುವಂಥದ್ದು. ನೆಕ್ಸ್ಟು 11ನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು 1930ರ ಮಾರ್ಚ್ 12ರಂದು ತಮ್ಮ ಪ್ರಸಿದ್ಧ ಸಾಲ್ಟ್ ಮಾರ್ಚ್ ಅನ್ನ ಎಲ್ಲಿ ಪ್ರಾರಂಭಿಸಿದರು ಅಂತಕ್ಕಂಥದ್ದು. ಸಾಲ್ಟ್ ಮಾರ್ಚ್ ಅಂದ್ರೆ ಉಪ್ಪಿನ ಸತ್ಯಾಗ್ರಹ ಅಂತ ಹೇಳಿ 1930 ಮಾರ್ಚ್ 12ರಲ್ಲಿ ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಎಲ್ಲಿ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿ option A Dandi, option B Chauri Chaura, option C Sabarmati, option D Surat ಅಂತ ಇದೆ.
ಇದಕ್ಕೆ ಸರಿಯಾದಂತಹ ಉತ್ತರ ಏನು? ಆಪ್ಷನ್ ಸಿ ಸಬರಮತಿಯಿಂದ ಅವರು ಈ ಒಂದು ಸಾಲ್ಟ್ ಮಾರ್ಚನ್ನು 1930 ಮಾರ್ಚ್ 12ರಂದು ಅವರು ಆರಂಭ ಮಾಡುವಂಥದ್ದು. ಸಬರಮತಿ ಸರಿಯಾದ ಉತ್ತರ. 12ನೇ ಪ್ರಶ್ನೆ, ಯಾವ ಕೈಗಾರಿಕೋದ್ಯಮಿ ಭಾರತೀಯ ಆರ್ಥಿಕತೆಯ ಮೇಲೆ ವಸಾಹತುಶಾಹಿ ನಿಯಂತ್ರಣದ ಮೇಲೆ ದಾಳಿ ಮಾಡಿದರು, ಹಾಗೆ ನಾಗರಿಕ ಅಸಹಕಾರ ಚಳುವಳಿಯನ್ನು ಬೆಂಬಲಿಸಿದರು ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದಂತಹ ಉತ್ತರ ನೋಡಿ ಇಲ್ಲಿ ಪುರುಷೋತ್ತಮ ದಾಸ್ ಠಾಕೂರ್ ದಾಸ್ ಅಂತಕ್ಕಂಥವ್ರು ಇದಕ್ಕೆ ಸರಿಯಾದಂತಹ ಉತ್ತರ. ಆಪ್ಷನ್ ಸಿ ಕರೆಕ್ಟ್ ಆದ ಆನ್ಸರ್ ಇಲ್ಲಿ. 13ನೇ ಪ್ರಶ್ನೆ ನೋಡಿ ಇಲ್ಲಿ, ಚಿತ್ರಕಲೆಯ ಮೂಲಕ ಭಾರತ ಮಾತಾ ಚಿತ್ರವನ್ನ ಯಾರು ದೃಶ್ಯೀಕರಿಸಿದರು ಮತ್ತು ಚಿತ್ರಿಸಿದರು ಅಂತಕ್ಕಂಥದ್ದು. ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಅಬನೀಂದ್ರನಾಥ್ ಟ್ಯಾಗೂರ್ ಇದಕ್ಕೆ ಸರಿಯಾದಂತಹ ಉತ್ತರ. ಇವ್ರೇನ್ ಮಾಡ್ತಾರೆ, ಆ ಚಿತ್ರಕಲೆಯ ಮುಖಾಂತರ ಭಾರತ ಮಾತೆಯ ಚಿತ್ರವನ್ನ ಅವರು ದೃಶ್ಯೀಕರಿಸ್ತಾರೆ, ಹಾಗೇನೆ ಆ ಒಂದು ಚಿತ್ರವನ್ನ ಬಿಡಿಸ್ತಕ್ಕಂಥದ್ದನ್ನ ಮಾಡ್ತಾರೆ. ಯಾರು? ಅಬನೀಂದ್ರನಾಥ್ ಟ್ಯಾಗೋರ್. ನೆಕ್ಸ್ಟು 14ನೇ ಪ್ರಶ್ನೆ, ಬ್ರಿಟಿಷರ ವಿರುದ್ಧ ಹೋರಾಡುವ ಮಹಾತ್ಮ ಗಾಂಧಿಯವರ ವಿಧಾನ ಯಾವುದಾಗಿತ್ತು ಅಂತಂದ್ರೆ, ಮಹಾತ್ಮ ಗಾಂಧಿಯವರು ಬ್ರಿಟಿಷರ ಜೊತೆ ಹೋರಾಟ ಮಾಡ್ತಾರಲ್ವಾ, ಸೊ ಯಾವ ರೀತಿಯಾದಂತಹ ಹೋರಾಟವನ್ನ ಅವರು ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಆಪ್ಷನ್ ಎ ಕಲ್ಲು ತೂರಾಟದ ಹಿಂಸಾತ್ಮಕ ವಿಧಾನ, ಆಪ್ಷನ್ ಬಿ ಸರ್ಕಾರಿ ಕಚೇರಿಗಳಿಗೆ ಬೆಂಕಿ ಹಚ್ಚಲು ಬಳಸಿದರು, ಆಪ್ಷನ್ ಸಿ ನಾನು ಒಂದು ಕಣ್ಣು ತತ್ವದೊಂದಿಗೆ ಹೋರಾಡಿದರು, ಆಪ್ಷನ್ ಡಿ ಶಾಂತಿಯುತ ಪ್ರದರ್ಶನ, ಸತ್ಯಾಗ್ರಹ ಮತ್ತು ಅಹಿಂಸೆ. ಸೊ ಇಲ್ಲಿ ಪ್ರತಿ ವರ್ಷ ನಾವು ಮಹಾತ್ಮ ಗಾಂಧಿ ದಿನಾಚರಣೆಯನ್ನು ಆಚರಿಸ್ತೀವಲ್ಲ ಅಕ್ಟೋಬರ್ 2. ಸೊ ನಿನ್ನೆ ತಾನೇ ಆಚರಣೆ ಮಾಡಿದ್ವಿ, ಅಹಿಂಸಾ ದಿನ ಅಂತ ಹೇಳಿ ನಾವು ಅದನ್ನು ಆಚರಣೆ ಮಾಡ್ತೀವಲ್ವಾ. ಸೊ ಹಾಗಾಗಿ ಇಲ್ಲಿ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಬ್ರಿಟಿಷರ ಜೊತೆಗೆ ಹೋರಾಟಕ್ಕೆ ಇಳಿದಾಗ ಅವರು ಯಾವುದೇ ರೀತಿಯಾದಂತಹ ಹಿಂಸಾತ್ಮಕ ಮಾರ್ಗವನ್ನು ಅವರು ಅನುಸರಿಸಲಿಲ್ಲ ಸ್ನೇಹಿತರೆ. ಅವರು ಶಾಂತಿಯುತ ಪ್ರದರ್ಶನ ಹಾಗೆ ಸತ್ಯಾಗ್ರಹದ ಮುಖಾಂತರ ಹಾಗೆ ಅಹಿಂಸೆ, ಯಾರಿಗೂ ಯಾವುದೇ ನೋವಾಗದೇ ಇರೋ ಹಾಗೆ, ಯಾವುದೇ ರೀತಿಯ ಹಿಂಸೆ ಆಗದೆ ಇರೋ ಹಾಗೆ ಅವರು ಹೋರಾಟವನ್ನು ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು? ಶಾಂತಿಯುತ ಪ್ರದರ್ಶನ, ಸತ್ಯಾಗ್ರಹ ಹಾಗೆಯೇ ಅಹಿಂಸೆಯ ಮಾರ್ಗದ ಮುಖಾಂತರ ಅವರು ಬ್ರಿಟಿಷರ ವಿರುದ್ಧ ಹೋರಾಟವನ್ನ ನಡೆಸ್ತಕ್ಕಂಥದ್ದು. 15ನೇ ಪ್ರಶ್ನೆ, ಸತ್ಯಾಗ್ರಹ ಅಂದ್ರೆ ಏನು? ಸರಿಯಾದ ಒಂದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆ ಇದೆ. ಅಂದ್ರೆ ಸತ್ಯಾಗ್ರಹ ಅಂದ್ರೆ ಏನು ಅಂತಕ್ಕಂಥದ್ದು. ಆಪ್ಷನ್ ಎ ಸತ್ಯಾಗ್ರಹ ಅಂದ್ರೆ ಹೋರಾಡುವಾಗ ನೋವುಂಟು ಮಾಡಲು ದೈಹಿಕ ಬಲವನ್ನ ಬಳಸೋದು. ಸತ್ಯಾಗ್ರಹ ಅಂದ್ರೆ ನೋವನ್ನ ಉಂಟು ಮಾಡೋದಿಲ್ಲ, ಇದು ದಬ್ಬಾಳಿಕೆಯ ವಿರುದ್ಧ ಹೋರಾಡುವ ಅಹಿಂಸಾತ್ಮಕ ವಿಧಾನ. ಆಮೇಲೆ ಆಪ್ಷನ್ ಸಿ ನೋಡಿ, ನಿಷ್ಕ್ರಿಯ ಪ್ರತಿರೋಧ ಮತ್ತು ದುರ್ಬಲರ ಆಯುಧ. ಆಪ್ಷನ್ ಡಿ ಸಾಮೂಹಿಕ ಆಂದೋಲನದ ಜನಾಂಗೀಯ ವಿಧಾನ ಅಂತ ಇದೆ. ಸೊ ಇಲ್ಲಿ ಸತ್ಯಾಗ್ರಹ ಅಂದ್ರೆ ಏನು? ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಸತ್ಯಾಗ್ರಹ ನೋವನ್ನ ಉಂಟು ಮಾಡೋದಿಲ್ಲ, ಹಾಗೆ ಇದು ದಬ್ಬಾಳಿಕೆಯ ವಿರುದ್ಧ ಹೋರಾಡುವಂತಹ ಅಹಿಂಸಾತ್ಮಕ ವಿಧಾನ. ಅಹಿಂಸಾತ್ಮಕ ಅಂದ್ರೆ ಯಾರಿಗೂ ಯಾವುದೇ ರೀತಿಯಾದಂತಹ ಹಿಂಸೆಯನ್ನ ಮಾಡದೇ ಇರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಯಾವುದು ಸರಿಯಾದಂತಹ ಉತ್ತರ ಆಗಿದೆ? ಆಪ್ಷನ್ ಬಿ ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆ ನೋಡಿ, 16ನೇ ಪ್ರಶ್ನೆ, ರೌಲತ್ ಕಾಯ್ದೆಯನ್ನ ಹೇರುವ ಉದ್ದೇಶವೇನು? ರೌಲತ್ ಕಾಯ್ದೆಯನ್ನ ಯಾವ ಉದ್ದೇಶಕ್ಕೋಸ್ಕರ ಜಾರಿಗೆ ತಂದರು ಅಂತಕ್ಕಂಥದ್ದು. ನಾನು ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬಿಡ್ತೀನಿ. ಆಪ್ಷನ್ ಡಿ ಏನಿದೆ, ರೌಲತ್ ಕಾಯ್ದೆ ಯಾವುದೇ ವ್ಯಕ್ತಿಯನ್ನ ವಿಚಾರಣೆ ಇಲ್ಲದೆ ಹಾಗೆ ನ್ಯಾಯಾಲಯದಲ್ಲಿ ಶಿಕ್ಷೆಗೆ ಗುರಿಪಡಿಸಲು ಸರ್ಕಾರಕ್ಕೆ ಅಧಿಕಾರವನ್ನ ನೀಡಿತು. ಸೊ ಇಲ್ಲಿ ರೌಲತ್ ಕಾಯ್ದೆಯ ಒಂದು ಉದ್ದೇಶ ಏನು ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿರುವಂಥದ್ದು. ಹಾಗಾಗಿ ಇಲ್ಲಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ನೆಕ್ಸ್ಟು 17ನೇ ಪ್ರಶ್ನೆ, ಕ್ರೂರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಲ್ಲಿ ನಡೆಯಿತು ಅಂತಕ್ಕಂಥದ್ದು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಬಂದು ಇಲ್ಲಿ ಅಮೃತ್ಸರ್ ಎಲ್ಲಿ ಬರುತ್ತೆ? ಪಂಜಾಬ್ನಲ್ಲಿ ಬರುತ್ತೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಪಂಜಾಬ್ನ ಅಮೃತಸರದಲ್ಲಿ ನಡೆಯುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದಂತಹ ಉತ್ತರ ಇಲ್ಲಿ. 18ನೇ ಪ್ರಶ್ನೆ ನೋಡಿ, 19ನೇ ಶತಮಾನದ ಆರಂಭದಲ್ಲಿ ಭಾರತದಿಂದ ಬ್ರಿಟನ್ಗೆ ಹತ್ತಿ ಜವಳಿ ರಫ್ತಾಗ್ತಾ ಇತ್ತು. ಸೊ ಆ ಒಂದು 19ನೇ ಶತಮಾನದಲ್ಲಿ ಕುಸಿತ ಕಾಣುತ್ತೆ, ಇದಕ್ಕೆ ಏನು ಕಾರಣ ಅಂತಕ್ಕಂಥದ್ದು, ಕುಸಿತಕ್ಕೆ ಕಾರಣ ಏನು ಅಂತ ಹೇಳಿ. ಆಪ್ಷನ್ ಎ ನೋಡಿ, ಬ್ರಿಟನ್ ಹತ್ತಿ ಆಮದು ಮೇಲೆ ಸುಂಕವನ್ನು ವಿಧಿಸಿದ್ರಿಂದ ಹತ್ತಿ ಬಟ್ಟೆಯ ಗುಣಮಟ್ಟ ಕಳಪೆಯಾಗಿತ್ತು, ಭಾರತದಲ್ಲಿ ಕಚ್ಚಾ ಹತ್ತಿಯ ಕೊರತೆಯಾಗಿತ್ತು, ಹತ್ತಿ ಉತ್ಪಾದಕರು ಇತರ ಖರೀದಿದಾರರನ್ನು ಕಂಡುಕೊಂಡಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನಪ್ಪಾ ಅಂದರೆ, 19ನೇ ಶತಮಾನದ ಆರಂಭದಲ್ಲಿ ಭಾರತದಿಂದ ಬ್ರಿಟನ್ಗೆ ಹತ್ತಿ ಜವಳಿ ರಫ್ತಾಗ್ತಾ ಇದ್ದಿದ್ದು ಅದು ಕುಸಿತಕ್ಕೆ ಕಾರಣ ಆಯ್ತು. ಯಾಕೆಂದರೆ ಬ್ರಿಟನ್ ಏನು ಮಾಡುತ್ತೆ, ಹತ್ತಿ ಆಮದು ಮೇಲೆ ಸುಂಕವನ್ನು ವಿಧಿಸುತ್ತೆ, ಹೆಚ್ಚಿನ ಒಂದು ಸುಂಕವನ್ನು ವಿಧಿಸಿದ್ರಿಂದ ಆ ಒಂದು ರಫ್ತು ಕುಸಿತಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. 19ನೇ ಪ್ರಶ್ನೆ, ಬ್ರಿಟನ್ಗೆ ಹತ್ತಿ ಜವಳಿ ರಫ್ತು ಕಡಿಮೆಯಾದಾಗ ಭಾರತ ಹೆಚ್ಚು ಕಳೆದುಕೊಳ್ಳಲಿಲ್ಲ ಏಕೆ ಅಂತ ಇದೆ. ಯಾಕೆ ಅಂತ ಹೇಳಿದ್ರೆ ಅಮೇರಿಕಾದಲ್ಲಿ ಭಾರತೀಯರ ಒಂದು ಹತ್ತಿ ಜವಳಿಗೆ ಬೇಡಿಕೆ ಹೆಚ್ಚಾಗಿತ್ತು, ಡಿಮ್ಯಾಂಡ್ ಹೆಚ್ಚಾಗಿತ್ತು. ಹಾಗಾಗಿ ಏನಾಯಿತು ಅಂತ ಹೇಳಿದ್ರೆ ಭಾರತಕ್ಕೆ ಹೆಚ್ಚು ಲಾಸ್ ಆಗಲಿಲ್ಲ, ಹಾಗೆ ಹೆಚ್ಚು ಕಳ್ಕೊಳ್ತಕ್ಕಂಥದ್ದೇನು ಆ ಥರ ಒಂದು ಪರಿಸ್ಥಿತಿ ಬಂದಿರಲಿಲ್ಲ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ಏನಿದೆ, ಅಮೇರಿಕಾದಲ್ಲಿ ಭಾರತೀಯರ ಹತ್ತಿ ಜವಳಿ ಬೇಡಿಕೆ ಹೆಚ್ಚಾಯಿತು, ಸರಿಯಾದ ಉತ್ತರ ಆಗಿದೆ. 20ನೇ ಪ್ರಶ್ನೆ ನೋಡಿ, ಮೊದಲನೆಯ ಮಹಾಯುದ್ಧದ ನಂತರ ಯುರೋಪಿನಲ್ಲಿ ಮನೆಯ ಆದಾಯ ಕುಸಿತಕ್ಕೆ ಸರಿಯಾದ ಕಾರಣವನ್ನ ನೀಡಿ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಸಾವು ಮತ್ತು ಗಾಯಾಳುಗಳು ಸಮರ್ಥ ದೇಹದ ಕಾರ್ಮಿಕರ ಸಂಖ್ಯೆಯನ್ನ ಕಡಿಮೆ ಮಾಡಿತ್ತು ಅಂತ ಇದೆ. ಅಂದರೆ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಬಿ ಇದಕ್ಕೆ ಸರಿಯಾದಂತಹ ಉತ್ತರ. ಆ ಒಂದು ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಏನಾಗಿತ್ತು, ಅಪಾರ ಸಾವು ನೋವುಗಳಾಗಿತ್ತು. ಆ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಗಾಯಗಳಾಗ್ತವೆ, ಎಷ್ಟೋ ಜನ ಕಾರ್ಮಿಕರು ಸತ್ತು ಹೋಗ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಕಾರ್ಮಿಕರ ಸಂಖ್ಯೆ ಕಡಿಮೆ ಮಾಡುತ್ತೆ, ಹಾಗಾಗಿ ಮನೆಯ ಆದಾಯ ಕುಸಿತಕ್ಕೆ ಒಳಗಾಗುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ.
ನೆಕ್ಸ್ಟು 21ನೇ ಪ್ರಶ್ನೆ ನೋಡಿ, ಮೊದಲನೆಯ ಮಹಾಯುದ್ಧದ ಸಂದರ್ಭದಲ್ಲಿ ಯುರೋಪ್ನಲ್ಲಿ ಮಹಿಳೆಯರು ಹಿಂದಿನ ಪುರುಷರು ಮಾಡಬೇಕಾಗಿದ್ದ ಉದ್ಯೋಗಗಳಿಗೆ ಕಾಲಿಡ್ತಾರೆ ಯಾಕೆ ಅಂತಂದರೆ, ಮೊದಲನೇ ಮಹಾಯುದ್ಧ ಫಸ್ಟ್ ವರ್ಲ್ಡ್ ವಾರ್ ಸಂದರ್ಭದಲ್ಲಿ ಮಹಿಳೆಯರು ಏನು ಮಾಡ್ತಾರೆ, ಗಂಡಸರು ಮಾಡಬೇಕಾಗಿದ್ದಂತಹ ಕೆಲಸಗಳನ್ನು ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಆಪ್ಷನ್ ನೋಡಿ ಇಲ್ಲಿ, ಆಪ್ಷನ್ ಎ ಏನಿದೆ, ಏಕೆ ಅಂದರೆ ಪುರುಷರು ಯುದ್ಧಕ್ಕೆ ಹೋಗಿದ್ರು. ಸೊ ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಪುರುಷರು ಎಲ್ಲರೂ ಕೂಡ ಏನಕ್ಕೆ ಭಾಗವಹಿಸ್ಲಿಕ್ಕೆ ಹೋಗಿರ್ತಾರೆ, ಮೊದಲನೇ ಮಹಾಯುದ್ಧಕ್ಕೆ ಯುದ್ಧ ಮಾಡೋದಕ್ಕೆ ಹೋಗಿರ್ತಾರೆ. ಹಾಗಾಗಿ ಅವರು ಏನು ಮಾಡ್ತಾರೆ, ಮಹಿಳೆಯರು ಪುರುಷರು ಮಾಡಬೇಕಾಗಿರುವಂತಹ ಉದ್ಯೋಗಗಳಿಗೆ ಕಾಲಿಡ್ತಾರೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟು 22ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮೊದಲ ಮಹಾಯುದ್ಧದಲ್ಲಿ ಭಾಗವಹಿಸಿರಲಿಲ್ಲ ಅಂತಕ್ಕಂಥದ್ದು. ಯಾವ ದೇಶ, ಯಾರು ಮೊದಲನೇ ಮಹಾಯುದ್ಧದಲ್ಲಿ ಭಾಗವಹಿಸಿರಲಿಲ್ಲ ಅಂತ ಹೇಳಿದ್ರೆ ಆಪ್ಷನ್ ಎ ಪೋರ್ಚುಗಲ್ ಏನಿದೆ ಇವರು ಭಾಗವಹಿಸಿರಲಿಲ್ಲ. ಜರ್ಮನಿ ಕೂಡ ಭಾಗವಹಿಸಿತ್ತು, ಫ್ರಾನ್ಸ್ ಕೂಡ ಭಾಗವಹಿಸಿತ್ತು, ಇಂಗ್ಲೆಂಡ್ ಕೂಡ ಭಾಗವಹಿಸಿತ್ತು, ಇದರ ಜೊತೆಗೆ ಅಮೇರಿಕಾನು ಕೂಡ ಭಾಗವಹಿಸಿತ್ತು, ಆದರೆ ಪೋರ್ಚುಗಲ್ ಭಾಗವಹಿಸಿರಲಿಲ್ಲ. ಸೊ ಹಾಗಾಗಿ 22ನೇದಕ್ಕೆ ಪೋರ್ಚುಗಲ್ ಸರಿಯಾದಂತಹ ಉತ್ತರ. 23ನೇ ಪ್ರಶ್ನೆ, ಮಹಾ ಆರ್ಥಿಕ ಕುಸಿತ ಯಾವ ದೇಶದಲ್ಲಿ ಪ್ರಾರಂಭವಾಯಿತು ಅಂತಕ್ಕಂಥದ್ದು. ಸೊ ಮಹಾ ಆರ್ಥಿಕ ಕುಸಿತ 1929ರಲ್ಲಿ USAನಲ್ಲಿ ಇದು ಆರಂಭ ಆಗುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು? ಅಮೇರಿಕಾ. ಅಮೇರಿಕಾದಲ್ಲಿ 1929ರಂದು ಮಹಾ ಆರ್ಥಿಕ ಕುಸಿತ ಆರಂಭ ಆಗುತ್ತೆ ಅಂತಕ್ಕಂಥದ್ದು. 25ನೇ ಪ್ರಶ್ನೆ ನೋಡಿ, ಬಹುರಾಷ್ಟ್ರೀಯ ಕಂಪನಿಗಳಿಗೆ ಚೀನಾ ಏಕೆ ಆಕರ್ಷಕ ತಾಣವಾಯಿತು? ಇದು ಪ್ರಶ್ನೆ. ಇದಕ್ಕೆ ಆಪ್ಷನ್ ನೋಡಿ ಇಲ್ಲಿ, ಯಾಕೆಂದರೆ ಚೀನಾದಲ್ಲಿ ವೇತನ ಕಡಿಮೆ ಇತ್ತು, ಹಾಗಾಗಿ ಬಹುರಾಷ್ಟ್ರೀಯ ಕಂಪನಿಗಳು ಚೀನಾದ ಕಡೆ ಹೆಚ್ಚಿನ ಮಟ್ಟದ ಆಕರ್ಷಣೆಗೆ ಒಳಗಾಗಿತ್ತು ಅಂತಕ್ಕಂಥದ್ದು. ಸೊ ಚೀನಾ ಇದು ಸಿ ಆನ್ಸರ್ ಏನಿದೆ ಸರಿಯಾದ ಉತ್ತರ ಇದಕ್ಕೆ. 25ನೇ ಪ್ರಶ್ನೆ ನೋಡಿ, 19ನೇ ಶತಮಾನದ ಮಧ್ಯಭಾಗದಿಂದ ಬ್ರಿಟನ್ನಲ್ಲಿ ವೇಗವಾದ ಕೈಗಾರಿಕಾ ಬೆಳವಣಿಗೆಯು ಇದಕ್ಕೆ ಕಾರಣವಾಯಿತು. ಅಂದರೆ ಬ್ರಿಟನ್ನಲ್ಲಿ ಹೆಚ್ಚಿನ ಮಟ್ಟದ ಒಂದು ಕೈಗಾರಿಕಾ ಬೆಳವಣಿಗೆ ಜಾಸ್ತಿ ಆಗ್ತಾ ಇತ್ತು 19ನೇ ಶತಮಾನದ ಮಧ್ಯಭಾಗದಿಂದ. ಏನು ರೀಸನ್ ಇರ್ಬೋದು ಇದಕ್ಕೆ ಅಂತಕ್ಕಂಥದ್ದು. ಇದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಹೆಚ್ಚಿನ ಮಟ್ಟದ ಒಂದು ಆದಾಯ, ಹೆಚ್ಚಿನ ಆದಾಯಕ್ಕೋಸ್ಕರ ಅವರು ಹೆಚ್ಚಿನ ಪ್ರಾಫಿಟನ್ನು ಮಾಡಬೇಕು, ಆದಾಯವನ್ನು ಗಳಿಸಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಏನು ಮಾಡ್ತಾರೆ, ಕೈಗಾರಿಕೆಯ ಬೆಳವಣಿಗೆಯನ್ನು ಅವರು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ 26ನೇ ಪ್ರಶ್ನೆ, ಈ ಕೆಳಗಿನ ಯಾವ ದೇಶವು ಪ್ರಮುಖ IMF ಮತ್ತು ವಿಶ್ವ ಬ್ಯಾಂಕ್ ನಿರ್ಧಾರಗಳ ಮೇಲೆ ವಿಟೋದ ಪರಿಣಾಮಕಾರಿ ಹಕ್ಕನ್ನು ಹೊಂದಿದೆ ಅಂತಕ್ಕಂಥದ್ದು. ಇಲ್ಲಿ USA option D ಏನಿದೆ ನೋಡಿ, ಇಲ್ಲಿ USA ಅಂತ ಹೇಳಿದ್ರೆ ಅಮೇರಿಕಾ. ಅಮೇರಿಕಾ ದೇಶ IMF ಹಾಗೆ ವಿಶ್ವ ಬ್ಯಾಂಕ್ ನಿರ್ಧಾರಗಳ ಮೇಲೆ ವಿಟೋದ ಪರಿಣಾಮಕಾರಿ ಹಕ್ಕನ್ನು ಹೊಂದಿರೋ ಅಂಥದ್ದು. ಸೊ ಹಾಗಾಗಿ USA ಸರಿಯಾದಂತಹ ಉತ್ತರ.
ಮುಂದಿನ ಪ್ರಶ್ನೆ 27ನೇ ಪ್ರಶ್ನೆ, ಆಫ್ರಿಕಾದಲ್ಲಿನ ಭೌಗೋಳಿಕ ಪರಿಶೋಧನೆಯು ನೇರವಾಗಿ ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಆಪ್ಷನ್ ಎ ವೈಜ್ಞಾನಿಕ ಮಾಹಿತಿಗಾಗಿ ಹುಡುಕಿ, ಆಪ್ಷನ್ ಬಿ ಸಾಮ್ರಾಜ್ಯಶಾಹಿ ಯೋಜನೆಗಳಿಗೆ, ಆಪ್ಷನ್ ಸಿ ಶ್ರೀಮಂತ ಸಂಪನ್ಮೂಲಗಳ ಜೊತೆಗೆ ವಿಶಾಲವಾದ ಭೂಮಿ, ಆಪ್ಷನ್ ಡಿ ಅಮೆರಿಕಾದಲ್ಲಿ ತೋಟಗಳಿಗೆ ಕೆಲಸ ಮಾಡಲು ಕಾರ್ಮಿಕರು ಅಂತ ಇದೆ. ಸೊ ಆಫ್ರಿಕಾದಲ್ಲಿ ಭೌಗೋಳಿಕ ಪರಿಶೋಧನೆ ನೇರವಾಗಿ ಸಾಮ್ರಾಜ್ಯಶಾಹಿ ಯೋಜನೆಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಇದು ಆಪ್ಷನ್ ಬಿ ಏನಿದೆ ಇಲ್ಲಿ ಸರಿಯಾದಂತಹ ಉತ್ತರ ಆಗಿದೆ. 28ನೇ ಪ್ರಶ್ನೆ ನೋಡಿ, ಪ್ರಾಚೀನ ಕಾಲದಿಂದಲೂ ಪ್ರಯಾಣಿಕರು ಯಾವುದರ ಹುಡುಕಾಟದಲ್ಲಿ ದೂರ ಮತ್ತು ದೀರ್ಘ ಪ್ರಯಾಣವನ್ನ ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಪ್ರಾಚೀನ ಕಾಲದಲ್ಲಿ ಹೆಚ್ಚಿನ ಮಟ್ಟದ ಜನರು ಏನ್ ಮಾಡ್ತಾ ಇದ್ರು ಅಂದ್ರೆ ಜ್ಞಾನವನ್ನ ಪಡ್ಕೊಳ್ಳೋದಕ್ಕೋಸ್ಕರ ಅವರು ಜ್ಞಾನದ ಒಂದು ಹುಡುಕಾಟದಲ್ಲಿ ಅವರು ದೂರ ಪ್ರಯಾಣವನ್ನ ಮಾಡ್ತಾ ಇದ್ರು, ದೀರ್ಘವಾಗಿರುವಂತಹ ಒಂದು ಪ್ರಯಾಣವನ್ನ ಮಾಡ್ತಾ ಇದ್ರು. ಆಹಾರಕ್ಕೋಸ್ಕರ ಕೂಡ ಅಲ್ಲ, ಶಾಂತಿಗೋಸ್ಕರ ಕೂಡ ಅಲ್ಲ, ಆಧ್ಯಾತ್ಮಿಕ ನಾಯಕರು ಇದಕ್ಕೋಸ್ಕರ ಕೂಡ ಅಲ್ಲ, ಜ್ಞಾನವನ್ನ ಪಡ್ಕೊಳ್ಳೋದಕ್ಕೋಸ್ಕರ, ಜ್ಞಾನಾರ್ಜನೆಗೋಸ್ಕರ ಅವ್ರು ಏನ್ ಮಾಡ್ತಾ ಇದ್ರು, ದೂರ ಹಾಗೆ ದೀರ್ಘವಾಗಿರ್ತಕ್ಕಂತಹ ಪ್ರಯಾಣವನ್ನ ಮಾಡ್ತಾ ಇದ್ರು. ಮುಂದಿನ ಪ್ರಶ್ನೆ 29ನೇ ಪ್ರಶ್ನೆ, ಆಲೂಗಡ್ಡೆ, ನೆಲಗಡಲೆ, ಜೋಳ, ಟೊಮ್ಯಾಟೊ, ಮೆಣಸಿನಕಾಯಿ, ಸಿಹಿ ಗೆಣಸುಗಳಂತಹ ಸಾಮಾನ್ಯ ಆಹಾರಗಳನ್ನು ಎಲ್ಲಿ ಪರಿಚಯಿಸಲಾಯಿತು ಅಂತಕ್ಕಂಥದ್ದು. Option A Europe, option B China, option C Africa, option D Australia. So ಇಂತಹ ಒಂದು ಆಹಾರ ಪದಾರ್ಥಗಳನ್ನು ಯುರೋಪ್ನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪರಿಚಯಿಸಲಾಯಿತು. ಆಲೂಗಡ್ಡೆ, ನೆಲಗಡಲೆ, ಜೋಳ, ಟೊಮ್ಯಾಟೊ, ಮೆಣಸಿನಕಾಯಿ, ಸೊ ಸಿಹಿ ಗೆಣಸು ಇದೆಲ್ಲವನ್ನ ಯುರೋಪಿನಲ್ಲಿ ಪರಿಚಯಿಸಲಾಯಿತು ಅಂತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. 30ನೇ ಪ್ರಶ್ನೆ ನೋಡಿ, 19ನೇ ಶತಮಾನದಲ್ಲಿ ಸಾವಿರಾರು ಜನರು ಯುರೋಪ್ನಿಂದ ಅಮೆರಿಕಕ್ಕೆ ಪಲಾಯನ ಮಾಡಿದ್ರು, ಕಾರಣ ಏನಿರಬಹುದು ಇದಕ್ಕೆ ಅಂತಕ್ಕಂಥದ್ದು. ಆಪ್ಷನ್ ನೋಡಿ ಇಲ್ಲಿ, ಬಡತನ ಮತ್ತು ವ್ಯಾಪಕವಾದ ಮಾರಣಾಂತಿಕ ರೋಗಗಳು, ಆಪ್ಷನ್ ಬಿ ನೈಸರ್ಗಿಕ ವಿಪತ್ತು, ಆಪ್ಷನ್ ಸಿ ರಾಷ್ಟ್ರಗಳ ನಡುವೆ ಯುದ್ಧದ ಏಕಾಏಕಿ, ಆಪ್ಷನ್ ಡಿ ಪ್ಲೇಗ್ ಏಕಾಏಕಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಯುರೋಪ್ನಲ್ಲಿ ಮಾರಣಾಂತಿಕ ರೋಗಗಳು ಹೆಚ್ಚಿನ ಮಟ್ಟದಲ್ಲಿ ಹರಡ್ತಾ ಇದ್ವು. ಹಾಗೆಯೇ ಅಲ್ಲಿದ್ದಂತಹ ಒಂದು ಬಡತನದ ಕಾರಣದಿಂದ ಯುರೋಪಿನಿಂದ ತುಂಬ ಜನ ಏನು ಮಾಡ್ತಾರೆ, ಅಮೇರಿಕಕ್ಕೆ ಪಲಾಯನ ಮಾಡುವಂಥದ್ದು. ಹಾಗಾಗಿ ಆಪ್ಷನ್ ಎ ಇದಕ್ಕೆ ಸರಿಯಾದಂತಹ ಉತ್ತರ, ಬಡತನ ಹಾಗೆ ಮಾರಣಾಂತಿಕ ರೋಗಗಳಿಂದ ಅಂತಕ್ಕಂಥದ್ದು. 31ನೇ ಪ್ರಶ್ನೆ ನೋಡಿ, ಮೊದಲ ವಿಶ್ವಯುದ್ಧದ ನಂತರ ಭಾರತಕ್ಕೆ ಮ್ಯಾಂಚೆಸ್ಟರ್ ರಫ್ತು ಯಾಕೆ ಕುಸಿಯಿತು ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಅಂದರೆ, ಕಾರ್ಖಾನೆಗಳು ಹಾಗೆಯೇ ಗಿರಣಿಗಳು ಸೇನೆಯ ಅಗತ್ಯವನ್ನು ಪೂರೈಸಲು ಸರಕುಗಳನ್ನು ಉತ್ಪಾದಿಸುವಲ್ಲಿ ನಿರತವಾಗಿವೆ. ಹಾಗಾಗಿ ಭಾರತಕ್ಕೆ ಮ್ಯಾಂಚೆಸ್ಟರ್ನ ಒಂದು ರಫ್ತು ಏನಾಗುತ್ತೆ, ಕುಸಿತ ಆಗುತ್ತೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನು ಸ್ನೇಹಿತರೆ, ಆಪ್ಷನ್ ಸಿ ಸರಿಯಾದಂತಹ ಉತ್ತರ.
32ನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ವ್ಯಾಪಾರದಿಂದ ಆರಂಭಿಕ ವಾಣಿಜ್ಯೋದ್ಯಮಿಗಳು ಅದೃಷ್ಟವನ್ನು ಗಳಿಸಿದರು ಅಂತಕ್ಕಂಥದ್ದು. ಯಾವ ವ್ಯಾಪಾರದಿಂದ ಅಂತ ಹೇಳಿದ್ರೆ ಜವಳಿ ವ್ಯಾಪಾರ, ಚೀನಾ ವ್ಯಾಪಾರ, ಚಹಾದಲ್ಲಿ ವ್ಯಾಪಾರ, ಕೈಗಾರಿಕೆಗಳು ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನು? ಚೀನಾ ವ್ಯಾಪಾರದಿಂದ ಆರಂಭಿಕ ವಾಣಿಜ್ಯೋದ್ಯಮಿಗಳು ಅದೃಷ್ಟವನ್ನು ಗಳಿಸ್ತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. 33ನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಯುರೋಪಿಯನ್ ಮ್ಯಾನೇಜಿಂಗ್ ಏಜೆನ್ಸಿ ಆಗಿತ್ತು ಅಂತಕ್ಕಂಥದ್ದು. ಆಪ್ಷನ್ ನೋಡಿ, ಆಪ್ಷನ್ ಎ ಟಾಟಾ ಐರನ್ ಮತ್ತು steel company, option B Andrew Yule, option C Elgin Mill, option D Birla Industries. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಆಂಡ್ರೂ ಯೂಲ್ ಅಂತಕ್ಕಂಥದ್ದು ಏನು ಯುರೋಪಿಯನ್ ಮ್ಯಾನೇಜಿಂಗ್ ಏಜೆನ್ಸಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇತ್ತು. ಆಪ್ಷನ್ ಬಿ ಸರಿಯಾದ ಉತ್ತರ. 34ನೇ ಪ್ರಶ್ನೆ, 19ನೇ ಶತಮಾನದ ಅಂತ್ಯದ ವೇಳೆಗೆ ಬ್ರಿಟಿಷ್ ತಯಾರಕರು ಜಾಹೀರಾತುಗಳಿಗಾಗಿ ಕ್ಯಾಲೆಂಡರ್ಗಳನ್ನು ಏಕೆ ಮುದ್ರಣ ಮಾಡಿದ್ರು ಅಂತಕ್ಕಂಥದ್ದು. ಸೊ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ನೋಡಿ, ದಿನಪತ್ರಿಕೆಗಳು ಮತ್ತು ನಿಯತಕಾಲಿಕೆಗಳಂತೆ ಕ್ಯಾಲೆಂಡರ್ಗಳನ್ನು ಓದೋದಕ್ಕೆ ಅಥವಾ ಬರೆಯೋದಕ್ಕೆ ತಿಳಿದಿಲ್ಲದ ಜನರು ಸಹ ಬಳಸ್ತಾ ಇದ್ರು. ಹಾಗಾಗಿ ಇವರು ಏನು ಮಾಡ್ತಾ ಇದ್ರು ಅಂತಂದರೆ ಜಾಹೀರಾತುಗಳಿಗೋಸ್ಕರ ಕ್ಯಾಲೆಂಡರ್ಗಳನ್ನು ಮುದ್ರಣ ಮಾಡ್ತಾ ಇದ್ರು. ಆಪ್ಷನ್ ಬಿ ಏನು ಇದಕ್ಕೆ ಸರಿಯಾದಂತಹ ಉತ್ತರ. 35ನೇ ಪ್ರಶ್ನೆ ನೋಡಿ, ವಿಶ್ವದ ಮೊದಲ ಕೈಗಾರಿಕಾ ದೇಶವನ್ನು ಹೆಸರಿಸಿ ಅಂತ ಇದೆ. ವಿಶ್ವದಲ್ಲೇ ಮೊದಲನೇ ಬಾರಿಗೆ ಕೈಗಾರಿಕಾ ದೇಶ ಅಂತ ಹೇಳಿ ಹೆಸರನ್ನ ಪಡ್ಕೊಂಡಂತಹ ದೇಶ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆ ಇಲ್ಲಿ ಜಪಾನ್ ಸರಿಯಾದಂತಹ ಉತ್ತರ ಸ್ನೇಹಿತರೆ. ಮುಂದಿನ ಪ್ರಶ್ನೆ 36ನೇ ಪ್ರಶ್ನೆ, ವ್ಯಾಪಾರಿಗಳು ಪಟ್ಟಣಗಳಲ್ಲಿ ಉತ್ಪಾದನೆಯನ್ನ ಏಕೆ ವಿಸ್ತರಿಸಲು ಸಾಧ್ಯ ಆಗಲಿಲ್ಲ ಅಂತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಪ್ರಬಲ ಸಂಘಗಳು ಅವರಿಗೆ ಉತ್ಪಾದನೆ ಮಾಡೋದಕ್ಕೆ ಅವಕಾಶವನ್ನು ನೀಡಲಿಲ್ಲ. ಹಾಗಾಗಿ ವ್ಯಾಪಾರಿಗಳು ಉತ್ಪಾದನೆಯನ್ನು ಪಟ್ಟಣಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ವಿಸ್ತರಣೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಇಲ್ಲಿ ಆಪ್ಷನ್ ಎ ಏನಿದೆ ಸರಿಯಾದಂತಹ ಉತ್ತರ. 37ನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಹತ್ತಿ ಗಿರಣಿಯನ್ನು ಎಲ್ಲಿ ಸ್ಥಾಪಿಸಲಾಯಿತು? ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಾಂಬೆಯಲ್ಲಿ ಹತ್ತಿಯ ಒಂದು ಗಿರಣಿಯನ್ನು ಆರಂಭ ಮಾಡ್ತಾರೆ ಅಥವಾ ಸ್ಥಾಪನೆಯನ್ನು ಮಾಡುವಂಥದ್ದು. ಆಪ್ಷನ್ ಎ ಇಲ್ಲಿ ಸರಿಯಾದಂತಹ ಉತ್ತರ. 38ನೇ ಪ್ರಶ್ನೆ, ಮೊದಲನೇ ಮಹಾಯುದ್ಧದ ನಂತರ ಭಾರತೀಯ ಕೈಗಾರಿಕಾ ಬೆಳವಣಿಗೆ ಹೆಚ್ಚಾಯಿತು. ಯಾಕೆ ಹೆಚ್ಚಾಯಿತು ಅಂತ ಹೇಳಿದರೆ ಆಪ್ಷನ್ ಸಿ ನೋಡಿ ಸರಿಯಾದ ಉತ್ತರ, ಭಾರತೀಯ ಗಿರಣಿಗಳು ಈಗ ಸರಬರಾಜು ಮಾಡೋದಕ್ಕೆ ವಿಶಾಲವಾದಂತಹ ಮನೆ ಮಾರುಕಟ್ಟೆಯನ್ನು ಹೊಂದಿದ್ವು. ಹಾಗಾಗಿ ಮೊದಲನೇ ಮಹಾಯುದ್ಧ ಆದ ನಂತರ ಭಾರತೀಯ ಕೈಗಾರಿಕೆಗಳ ಒಂದು ಬೆಳವಣಿಗೆಯಲ್ಲಿ ಹೆಚ್ಚಳವನ್ನು ಕಾಣ್ಬೋದಾಗಿತ್ತು ಅಂತಕ್ಕಂಥದ್ದು. ಸೊ ಇಲ್ಲಿ ಸಿ ಆನ್ಸರ್ ಏನಿದೆ ಸರಿಯಾದಂತಹ ಉತ್ತರ.
39ನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಕೆಳಗಿನವುಗಳಲ್ಲಿ ಯಾವುದು ಕೈಮಗ್ಗ ಬಟ್ಟೆಯ ಉತ್ಪಾದನೆಗೆ ಸಹಾಯವನ್ನ ಮಾಡಿದೆ ಅಂತಕ್ಕಂಥದ್ದು. ಆಪ್ಷನ್ ಎ ರಫ್ತು ಸುಂಕಗಳ ಹೇರಿಕೆ, ಆಪ್ಷನ್ ಬಿ ತಾಂತ್ರಿಕ ಬದಲಾವಣೆಗಳು, ಆಪ್ಷನ್ ಸಿ ಸರ್ಕಾರದ ನಿಯಮಗಳು, ಆಪ್ಷನ್ ಡಿ ಆಮದು ಸುಂಕಗಳು. ಇಲ್ಲಿ ತಾಂತ್ರಿಕ ಬದಲಾವಣೆಗಳು ಏನಿದ್ದಾವೆ ಕೈಮಗ್ಗ ಬಟ್ಟೆಯ ಉತ್ಪಾದನೆಗೆ ಸಹಾಯವನ್ನ ಮಾಡಿರೋ ಅಂಥದ್ದು. ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ. 40ನೇ ಪ್ರಶ್ನೆ, 19ನೇ ಶತಮಾನದ ಬ್ರಿಟನ್ನಲ್ಲಿ ಕಾರ್ಖಾನೆಯಲ್ಲಿ ಕೆಲಸ ಪಡೆಯುವುದು ತುಂಬಾ ಕಷ್ಟ ಆಗಿತ್ತು. ಯಾಕೆ ಕಷ್ಟಕರವಾಗಿತ್ತು ಅಂತ ಹೇಳಿದ್ರೆ ಇಲ್ಲಿ ಸರಿಯಾದ ಉತ್ತರ ಏನು? ಉದ್ಯೋಗಾಕಾಂಕ್ಷಿಗಳ ಸಂಖ್ಯೆಗಿಂತ ಉದ್ಯೋಗಗಳ ಸಂಖ್ಯೆ ಏನಾಗಿತ್ತು? ಕಡಿಮೆ ಇತ್ತು. ಅಂದರೆ ಹೆಚ್ಚಿನ ಮಟ್ಟದ ಉದ್ಯೋಗ ಆಕಾಂಕ್ಷಿಗಳು ಇದ್ದರು, ಆದರೆ ಇದ್ದಂತಹ ಆಕಾಂಕ್ಷಿಗಳಿಗಿಂತ ಉದ್ಯೋಗ ಮಾಡಬೇಕು ಅಂತ ಬಯಸುವವರ ಸಂಖ್ಯೆಗಿಂತ ಇದ್ದಂತಹ ಉದ್ಯೋಗ ಏನಾಗಿತ್ತು? ಕಡಿಮೆ ಸಂಖ್ಯೆಯಲ್ಲಿತ್ತು. ಹಾಗಾಗಿ ಬ್ರಿಟನ್ನಲ್ಲಿ ಕಾರ್ಖಾನೆಯಲ್ಲಿ ಕೆಲಸ ಪಡ್ಕೊಳ್ಳೋದು ಬಹಳನೇ ಕಷ್ಟ ಆಗಿತ್ತು. ಇಲ್ಲಿ ಆಪ್ಷನ್ ಬಿ ಅಂತಕ್ಕಂಥದ್ದು ಏನಿದೆ ಸರಿಯಾದಂತಹ ಉತ್ತರ ಆಗಿದೆ. ಇನ್ನು 41ನೇ ಪ್ರಶ್ನೆ ನೋಡಿ, 1940ರ ನಂತರ ಕಟ್ಟಡ ಚಟುವಟಿಕೆಯು ಹೆಚ್ಚಿನ ಉದ್ಯೋಗಾವಕಾಶಗಳನ್ನು ತೆರೆಯಿತು. ಯಾವ ರೀತಿಯ ಕೆಲಸವನ್ನ ಪರಿಚಯಿಸಲಾಯಿತು ಅಂತಕ್ಕಂಥದ್ದು. ಆಪ್ಷನ್ ಸಿ ನೋಡಿ ಇಲ್ಲಿ ಇದು ಸರಿಯಾದಂತಹ ಉತ್ತರ. ರೈಲು ಮಾರ್ಗಗಳ ನಿರ್ಮಾಣ, ಹಾಗೆಯೇ ರೈಲು ನಿಲ್ದಾಣಗಳು ಮತ್ತು ಸುರಂಗಗಳನ್ನು ಅಗೆಯುವುದು, ಈ ರೀತಿಯಾದಂತಹ ಕೆಲಸಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪರಿಚಯ ಮಾಡ್ತಾರೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ ಇಲ್ಲಿ. 42ನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಒರಟಾದ ಹತ್ತಿಯನ್ನು ಅನೇಕ ದೇಶಗಳಲ್ಲಿ ಉತ್ಪಾದಿಸಲಾಯಿತು, ಆದರೆ ಉತ್ತಮವಾದ ಪ್ರಭೇದಗಳು ಕಂಡುಬಂದಿದ್ದು ಎಲ್ಲಿ ಅಂತಕ್ಕಂಥದ್ದು. ಅಂದರೆ ಬಹಳ ಉತ್ತಮವಾದಂತಹ ಹತ್ತಿಯನ್ನು ಯಾವ ದೇಶದಲ್ಲಿ ತಯಾರು ಮಾಡ್ತಿದ್ರು, ಉತ್ತಮ ಪ್ರಭೇದ ಎಲ್ಲಿ ಕಂಡು ಬಂತು ಅಂತ ಹೇಳಿ. ಸೊ ಅದು ಭಾರತದಲ್ಲಿ ಉತ್ತಮ ಪ್ರಭೇದವಾದ ಹತ್ತಿ ಕಂಡು ಬಂದಿದ್ದು. ಸೊ ಹಾಗಾಗಿ ಆಪ್ಷನ್ ಬಿ ಭಾರತ ಸರಿಯಾದ ಉತ್ತರ ಇಲ್ಲಿ. 43ನೇ ಪ್ರಶ್ನೆ ನೋಡಿ, ವಸಾಹತುಶಾಹಿ ಶಕ್ತಿಯ ಬೆಳವಣಿಗೆಯೊಂದಿಗೆ ಬಾಂಬೆ ಮತ್ತು ಕಲ್ಕತ್ತಾದ ಹೊಸ ಬಂದರುಗಳ ಮೂಲಕ ವ್ಯಾಪಾರವನ್ನ ಇವರಿಂದ ನಿಯಂತ್ರಿಸಲಾಯಿತು. ಯಾರಿಂದ ವ್ಯಾಪಾರವನ್ನ ನಿಯಂತ್ರಣ ಮಾಡಲಾಯಿತು ಅಂತಕ್ಕಂಥದ್ದು. ಆಪ್ಷನ್ ಬಿ ಇದಕ್ಕೆ ಸರಿಯಾದಂತಹ ಉತ್ತರ. ಯುರೋಪಿಯನ್ ಕಂಪನಿಗಳೇನಿದಾವೆ, ಯುರೋಪಿಯನ್ ಕಂಪನಿಗಳಿಂದ ಕಲ್ಕತ್ತಾದ ಹೊಸ ಬಂದರುಗಳ ಮುಖಾಂತರ ವ್ಯಾಪಾರವನ್ನ ನಿಯಂತ್ರಣ ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನು 44ನೇ ಪ್ರಶ್ನೆ ನೋಡಿ, ತಪ್ಪಾದ ಆಯ್ಕೆಯನ್ನ ಗುರುತಿಸಿ ಭಾರತದ ಆರಂಭಿಕ ಉದ್ಯಮಿ ಡ್ಯಾಶ್ ಅಂತ ಇದೆ. ಸೊ ಭಾರತದ ಆರಂಭಿಕ ಉದ್ಯಮಿ ಯಾರು ಅಂತ ಹೇಳಿದ್ರೆ ಬಾಂಬೆಯ ಬಾಯಿ ಭೋಸ್ಲೆ, ಇದು ಸರಿಯಾದಂತಹ ಉತ್ತರ. ಬಾಂಬೆಯ ಬಾಯಿ ಭೋಸ್ಲೆ ಏನಿದ್ದಾರೆ ಇವರು ಭಾರತದ ಆರಂಭಿಕ ಉದ್ಯಮಿಯಾಗಿರ್ತಾರೆ. 45ನೇ ಪ್ರಶ್ನೆ, ಗಿರಣಿ ಮಾಲೀಕರು ಕಾರ್ಮಿಕರ ನೇಮಕಾತಿಯನ್ನು ಹೇಗೆ ಆಯೋಜಿಸಿದರು? ಕೆಳಗಿನ ಪಟ್ಟಿಯಿಂದ ಸರಿಯಾದ ಉತ್ತರವನ್ನ ಆರಿಸಿ ಅಂತಕ್ಕಂಥದ್ದು ಪ್ರಶ್ನೆ. ಸೊ ಇಲ್ಲಿ ಉತ್ತರ ಏನು, ಸರಿಯಾದ ಉತ್ತರ ಏನು ಅಂತ ಹೇಳಿದ್ರೆ ಮಾಲೀಕರು ಉದ್ಯೋಗಿಗಳ ಮೂಲಕ ಕೆಲಸ ಮಾಡ್ತಾರೆ. ಅಂದರೆ ಬಹಳ ಎಷ್ಟೋ ಸಾರಿ ಉದ್ಯೋಗಿಗಳು ಹಳೆಯ ನಂಬಲು ಆಗದೇ ಇರತಕ್ಕಂತಹ ಕೆಲಸಗಾರರಾಗಿದ್ದರು. ಸೊ ಹಾಗಾಗಿ ಗಿರಣಿ ಮಾಲೀಕರು ಕಾರ್ಮಿಕರ ನೇಮಕಾತಿಯನ್ನ ಈ ರೀತಿಯಾಗಿ ಅವರು ಆಯೋಜನೆ ಮಾಡ್ತಾ ಇದ್ರು. ಸೊ ಆಪ್ಷನ್ ಸಿ ಏನಿದೆ ಸರಿಯಾದ ಉತ್ತರ, ಮಾಲೀಕರು ಉದ್ಯೋಗಿಗಳ ಮೂಲಕ ಕೆಲಸವನ್ನ ಮಾಡಿಸ್ಕೊಳ್ತಾ ಇದ್ರು ಅಂತಕ್ಕಂಥದ್ದು. 46ನೇ ಪ್ರಶ್ನೆ, ಬ್ರಿಟನ್ನಲ್ಲಿ ಅತ್ಯಂತ ಕ್ರಿಯಾತ್ಮಕ ಉದ್ಯಮವನ್ನ ಹೆಸರಿಸಿ. ಯಾವ ಉದ್ಯಮ ಹೆಚ್ಚು ಕ್ರಿಯಾತ್ಮಕವಾಗಿತ್ತು ಬ್ರಿಟನ್ನಲ್ಲಿ ಅಂತಕ್ಕಂಥದ್ದು. ಆಪ್ಷನ್ ಸಿ ಏನಿದೆ ಹತ್ತಿ ಮತ್ತು ಲೋಹದ ಕೈಗಾರಿಕೆಗಳು ಇದಕ್ಕೆ ಸರಿಯಾದಂತಹ ಉತ್ತರ ಆಗಿದೆ. 47ನೇ ಪ್ರಶ್ನೆ ನೋಡಿ ಇಲ್ಲಿ, ಈಸ್ಟ್ ಇಂಡಿಯಾ ಕಂಪನಿಯು ಭಾರತೀಯ ನೇಕಾರರನ್ನು ಇತರ ಕಂಪನಿಗಳೊಂದಿಗೆ ವ್ಯವಹರಿಸುವುದನ್ನು ಹೇಗೆ ತಡೆಯಿತು ಅಂತ. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನಿದೆ ನಮ್ಮ ಭಾರತೀಯ ನೇಕಾರರನ್ನ ಬೇರೆ ಬೇರೆ ಕಂಪನಿಗಳ ಜೊತೆಗೆ ವ್ಯವಹಾರ ಮಾಡ್ತಾ ಇದ್ರಲ್ವ ಭಾರತೀಯ ನೇಕಾರರು, ಅದನ್ನ ಈ ಕಂಪನಿ ಏನ್ ಮಾಡುತ್ತೆ, ತಡೆಗಟ್ಟುತ್ತೆ, ತಡೆಯುತ್ತೆ, ಸ್ಟಾಪ್ ಮಾಡುತ್ತೆ. ಅದು ಹೇಗೆ ಸ್ಟಾಪ್ ಮಾಡ್ತು ಅಂತಕ್ಕಂಥದ್ದು. ಹೇಗೆ ಅಂತ ಹೇಳಿದ್ರೆ ಅವರ ಉತ್ಪಾದನೆಗಾಗಿ ಅವರಿಗೆ ಸಾಲಗಳನ್ನ ನೀಡೋದ್ರ ಮುಖಾಂತರ ಏನ್ ಮಾಡುತ್ತೆ, ಭಾರತೀಯ ನೇಕಾರರು ಬೇರೆ ಬೇರೆ ಕಂಪನಿಗಳ ಜೊತೆಗೆ ವ್ಯವಹಾರ ಮಾಡೋದನ್ನ ಈಸ್ಟ್ ಇಂಡಿಯಾ ಕಂಪನಿ ತಡೆಗಟ್ಟಿರುತ್ತೆ. ಹೇಗೆ ಅಂದ್ರೆ ಅವರ ಉತ್ಪಾದನೆಯನ್ನ ಅವರಿಗೆ ಸಾಲವಾಗಿ ನೀಡೋದ್ರ ಮುಖಾಂತರ. 48ನೇ ಪ್ರಶ್ನೆ, ಮಾರ್ಕೋ ಪೋಲೋ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಅವನು ಸೈಂಟಿಸ್ಟಾ ಅಥವಾ ಡಾಕ್ಟ್ರಾ, ಪರಿಶೋಧಕರ ಅಂತ ಹೇಳಿ ನೀವು ಹೇಳಬೇಕು. ಆಪ್ಷನ್ ಎ ಜರ್ಮನ್ ವಿಜ್ಞಾನಿ, ಆಪ್ಷನ್ ಬಿ ಇಂಗ್ಲಿಷ್ ತತ್ವಜ್ಞಾನಿ, ಆಪ್ಷನ್ ಸಿ ಸ್ಪ್ಯಾನಿಷ್ ಪರಿಶೋಧಕ, ಆಪ್ಷನ್ ಡಿ ಇಟಾಲಿಯನ್ ಪ್ರಯಾಣಿಕ ಅಥವಾ ಅನ್ವೇಷಕ ಅಂತ ಇದೆ. ಸೊ ಇಲ್ಲಿ ಮಾರ್ಕೋ ಪೋಲೋ ಯಾರು ಅಂತ ಹೇಳಿದ್ರೆ ಆಪ್ಷನ್ ಡಿ ಏನಿದೆ ಇಟಾಲಿಯನ್ ಪ್ರಯಾಣಿಕ ಅಥವಾ ಅನ್ವೇಷಕ ಸರಿಯಾದ ಉತ್ತರ. 49ನೇ ಪ್ರಶ್ನೆ, ಗುಲಾಮಗಿರಿಯಲ್ಲಿ ಜಾತಿ ವ್ಯವಸ್ಥೆಯ ಅನ್ಯಾಯಗಳ ಬಗ್ಗೆ ಬರೆದವರು ಯಾರು ಅಂತಕ್ಕಂಥದ್ದು. Option A Rajaram Mohan Roy, option B Jyotiba Phule, option C Balagangadhar Tilak, option D Bankim Chandra Chattopadhyay. So ಇಲ್ಲಿ ಸರಿಯಾದ ಉತ್ತರ ಏನು, ಜ್ಯೋತಿ ಬಾಪುಲೆ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಜಾತಿ ವ್ಯವಸ್ಥೆಯಲ್ಲಿ ಆಗ್ತಾ ಇದ್ದಂತಹ ಅನ್ಯಾಯಗಳ ಬಗ್ಗೆ ಗುಲಾಮಗಿರಿ ಅನ್ನುವಂಥ ಒಂದು ಪುಸ್ತಕದಲ್ಲಿ ಅವರು ಮೆನ್ಷನ್ ಮಾಡಿರುವಂಥದ್ದು ಯಾರು, ಜ್ಯೋತಿ ಬಾಪುಲೆ. ಆಪ್ಷನ್ ಬಿ ಸರಿಯಾದ ಉತ್ತರ. 50ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮುದ್ರಣ ಕ್ರಾಂತಿಯನ್ನ ಸೂಚಿಸುತ್ತದೆ ಅಂತಕ್ಕಂಥದ್ದು. ಆಪ್ಷನ್ ಎ ಮುದ್ರಣ ಯಂತ್ರದ ಆವಿಷ್ಕಾರ, ಆಪ್ಷನ್ ಬಿ ಕೈ ಮುದ್ರಣದಿಂದ ಯಾಂತ್ರಿಕ ಮುದ್ರಣಕ್ಕೆ ಶಿಫ್ಟ್, ಆಪ್ಷನ್ ಸಿ ಮುದ್ರಿತ ವಿಷಯಗಳ ವಿರುದ್ಧ ಜನರ ದಂಗೆ, ಆಪ್ಷನ್ ಡಿ ಮುದ್ರಿತ ಪುಸ್ತಕಗಳಿಗೆ ಕೈ ಬರಹದ ಹಸ್ತ ಪ್ರತಿಗಳು ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಕೈ ಮುದ್ರಣದಿಂದ ಯಾಂತ್ರಿಕ ಮುದ್ರಣಕ್ಕೆ ಶಿಫ್ಟ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ. ಅಂದ್ರೆ ಮುದ್ರಣದ ಕ್ರಾಂತಿಯನ್ನ ಹೇಗೆ ಸೂಚಿಸುತ್ತೆ ಅಂತಂದ್ರೆ ಮೊದಲು ಅವರು ಕೈಯಿಂದ ಮುದ್ರಣ ಮಾಡ್ತಾ ಇದ್ರು, ಬರಿತಾ ಇದ್ರು ಬರವಣಿಗೆ ಮುಖಾಂತರ, ಅದಾದ್ಮೇಲೆ ಅವರು ಯಾಂತ್ರಿಕ ಮುದ್ರಣಕ್ಕೆ ಶಿಫ್ಟ್ ಆಗ್ತಾರೆ. ಇದು ಏನು ಮುದ್ರಣ ಕ್ರಾಂತಿಯನ್ನು ನಮಗೆ ಸೂಚಿಸುವಂಥದ್ದು.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.